ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮನ ಸಂಬಂಧ ವಿವರಿಸಲು ಸಾಧ್ಯವಿಲ್ಲದಂತ ಅನುಬಂಧ. ಆದ್ರೆ ಇಲ್ಲಿ ತಂಗಿಯನ್ನೇ ಅಣ್ಣ ಮದ್ವೆ ಆಗ್ಬೇಕು, ತಮ್ಮನನ್ನೇ ಮದ್ವೆ ಆಗ್ಬೇಕು ಅಕ್ಕ. ಇಂತಹ ಅಸಹ್ಯಕರ ಘಟನೆ ನಡೆದಿದ್ದು ಎಲ್ಲಿ ಅನ್ನೋದ್ರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಭಾರತ ವೈವಿಧ್ಯಮಯ ರಾಷ್ಟ್ರ. ಇಲ್ಲಿನ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ಸಂಪ್ರದಾಯ ಆಚರಣೆಗಳಿವೆ. ಕೆಲವೊಂದು ಸಾಮಾನ್ಯ ಜನರು ನಂಬೋಕ್ಕೂ ಸಾಧ್ಯವಾಗದಂತಹ ಆಚರಣೆಗಳಿವೆ. ಹಾಗಿದ್ರೂ ಮದುವೆಯಾಗುವ ಹುಡುಗ ಹುಡುಗಿಯ ವಿಚಾರದಲ್ಲಿ ದೇಶದ ಬಹುತೇಕ ಎಲ್ಲಾ ಕಡೆ ಒಂದೇ ರೀತಿಯ ಪದ್ಧತಿ ಅನುಸರಣೆಯಲ್ಲಿದೆ. ಆದ್ರೆ ಇದೊಂದು ಊರಲ್ಲಿ ವಿಚಿತ್ರವಾದ ಮದುವೆ ಪದ್ಧತಿ ಆಚರಣೆಯಲ್ಲಿದೆ. ಈ ಬುಡಕಟ್ಟು ಜನಾಂಗದಲ್ಲಿ ಒಡ ಹುಟ್ಟಿದ ಸಹೋದರನನ್ನೇ ಸಹೋದರಿ ಮದುವೆಯಾಗಬೇಕು. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಹುಡುಗ ಹುಡುಗಿಯರು ದೊಡ್ಡವರಾದ್ಮೇಲೆ ಗಂಡ ಹೆಂಡತಿ ಆಗ್ತಾರೆ. ಈ ಸಂಪ್ರದಾಯ ಹಲವು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಛತ್ತೀಸ್ಗಢ ಅತಿ ಹೆಚ್ಚು ಬುಡಕಟ್ಟು ಜನರನ್ನ ಹೊಂದಿರುವ ರಾಜ್ಯ. ಇದರಲ್ಲಿ ದುರ್ವಾ ಎಂಬ ಬುಡಕಟ್ಟು ಕೂಡ ಒಂದು. ಈ ಬುಡಕಟ್ಟು ಜನಾಂಗದವರು ಹೊರಗಿನ ಜನರು ಮತ್ತು ಅವರ ಪದ್ಧತಿಗಳಿಂದ ದೂರವಿದ್ದಾರೆ. ಇದರಿಂದಾಗಿಯೇ ದುರ್ವಾ ಬುಡಕಟ್ಟಿನ ಆಚಾರ ವಿಚಾರಗಳು ವಿಚಿತ್ರವಾಗಿವೆ. ದುರ್ವಾ ಬುಡಕಟ್ಟು ಸಂಪ್ರದಾಯಗಳ ಪ್ರಕಾರ ಇಲ್ಲಿ ಪೋಷಕರು ತಮ್ಮ ಇಬ್ಬರು ಮಕ್ಕಳಿಗೆ ಮದುವೆ ಮಾಡಿಸ್ತಾರೆ. ಅಂದ್ರೆ ಅಣ್ಣ ತಂಗಿಯರಿಗೆ ಮದುವೆ ಮಾಡುವ ಪದ್ಧತಿ ಇದೆ. ಮಗಳನ್ನು ಸ್ವಂತ ಮಗನಿಗೆ ಮದುವೆ ಮಾಡಿಕೊಡುವ ಪದ್ಧತಿ ಇಲ್ಲಿ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇಲ್ಲಿನವರು ಯಾಕೆ ಇಂತಹ ವಿಚಿತ್ರ ಪದ್ಧತಿ ಅನುಸರಿಸುತ್ತಿದ್ದಾರೆ ಎಂಬ ವಿವರ ಹೊರ ಜಗತ್ತಿಗೆ ಗೊತ್ತಿಲ್ಲ. ಆದ್ರೆ ಸಹೋದರ ಸಹೋದರಿಯರಲ್ಲಿ ಯಾರಾದ್ರೂ ಮದುವೆಯಾಗಲು ನಿರಾಕರಿಸಿದ್ರೆ ಭಾರಿ ದಂಡ ತೆರಬೇಕಾಗುತ್ತೆ. ಛತ್ತೀಸ್ಗಢದ ಬುಡಕಟ್ಟಿನಲ್ಲಿರುವ ಈ ಪದ್ಧತಿ ಬಗ್ಗೆ ಅನೇಕ ವಾದಗಳಿವೆ. ದುರ್ವಾ ಬುಡಕಟ್ಟಿನಲ್ಲಿ ಕಡಿಮೆ ಜನಸಂಖ್ಯೆ ಇರೋದ್ರಿಂದ ಮದುವೆಗೆ ಹೆಣ್ಣು ಸಿಗದೆ ಈ ರೀತಿಯ ಮದುವೆ ಮಾಡಿಕೊಳ್ಳುತ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂಬುದು ಇದುವರೆಗೂ ಯಾರೂ ಖಾತ್ರಿಪಡಿಸಿಲ್ಲ. ಏನೇ ಆದ್ರೂ ನಾಗರಿಕ ಸಮಾಜದಲ್ಲಿ ಇಂತಹ ಪದ್ಧತಿಗಳು ಆಚರಣೆಯಲ್ಲಿ ಇರೋದು ಮಾತ್ರ ಅಚ್ಚರಿಗೆ ಕಾರಣವಾಗಿದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.